ನನ್ನೆಲ್ಲ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗಳಿಗೆ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ಹೌದು, ಇವತ್ತು ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ, ಈ ಚಂದ್ರ ಲೇಔಟ್ಗೆ. ನನ್ನ ಜೊತೆ ಕೆಲಸ ಮಾಡ್ತಾಯಿದ್ಲು ಚಂದ್ರಿಕಾ ಅಂತ. ಹತ್ತತ್ರ ಒಂದು ಟೂ ಇಯರ್ಸ್ ಆಯ್ತು ಅನಿಸುತ್ತೆ ನಾನು ಅವಳನ್ನ ಮತ್ತೆ ಮೀಟ್ ಮಾಡಿ. ಆಫೀಸಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ, ಜೊತೆಗೆಲ್ಲ ಸುತ್ತಾಡ್ತಾಯಿದ್ವಿ, ಎಲ್ಲ ಬರ್ತಾಯಿದ್ವಿ. ಈಗ ಇವತ್ತೇನೋ ಮತ್ತೆ ಅವಳನ್ನ ಮೀಟ್ ಮಾಡೋವಂಥ ಕಾಲ ಕೂಡ ಬಂತಂತ ಅನಿಸುತ್ತೆ. ಅದಕ್ಕೆ ಮತ್ತೆ ಇವಾಗ ಅವಳನ್ನ ನೋಡೋಣ ಅಂತ ಅವ್ರ ಮನೆಗೆ ಬಂದಿದ್ದೀನಿ. ಬನ್ನಿ, ಅವ್ರ ಮನೆ ಮತ್ತು ಅವಳು ಏನು ಮಾಡ್ತಿದ್ದಾಳೆ, ಅವಳ ಪರಿಚಯನ ನಿಮಗೆ ಮಾಡಿಕೊಡ್ತೀನಿ. ಎಸ್, ಇದು ಅವ್ರ ಮನೆ ನೋಡಿ, ಬನ್ನಿ. ಡೋರ್ ಓಪನ್ ಆಗ್ತಿದ್ದಾಗೆ ಫಸ್ಟಿಗೆ ದೇವ್ರ ಮನೆ ಇದೆ. ದೇವ್ರ ದರ್ಶನ ಮಾಡ್ಕೊಳ್ಳಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಏನೋ ನಿನಗೆ ಕೃಷ್ಣ ಅಂದರೆ ತುಂಬ ಇಷ್ಟನಾ?
ಆ ಅಂದ್ರೆ ಆಕ್ಚುಲಿ ನಾನು ಭರತನಾಟ್ಯನ ಹುಡುಕ್ತಾ ಇದ್ದೆ.
ಹ್ಞೂ,
ಬಟ್ ಆದ್ರೂ ಇದು ಯಾಕೋ ಅಂದ್ರೆ ಕಪಲ್ಸ್ ಅಂತ ಬಂದಿದ್ದಿರ್ಬೇಕು ಅನ್ಕೊಂಡಿದ್ದು.
ತುಂಬ ಚೆನ್ನಾಗಿದೆ.
ಆ
ಕೃಷ್ಣ ರಾಧೆಗೆ ಹೂವು ಮುಡಿಸ್ತಾರದ, ತುಂಬ ಚೆನ್ನಾಗಿದೆ.
ಹ್ಮ್ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹ್ಞೂ, ತುಂಬ ಚೆನ್ನಾಗಿದೆ.
ಭರತನಾಟ್ಯದಲ್ಲೂ ಮಾಡಿದ್ದೀನಿ, ಬಟ್ ಇನ್ನೂ ಬಂದ್ ಅಂದ್ರೆ ಮಾಡಿದ್ದೀನಿ, ಮಾಡಬೇಕು.
ಹ್ಞೂ ಹ್ಞೂ.
ಇದ್ರಲ್ಲಿ ಇಟ್ಕೊಂಡಿದ್ದೀನಿ ಕಾರ್ಟಲ್ಲಿ.
ಹಾಯ್ ಚಂದು,
ಹಾಯ್.
ಏನು ಮಾಡ್ತಾ ಇದೀಯಾ?
ಮತ್ತೆ ನೀನು ಬಂದಿದ್ಯಾ ಅಂದಮೇಲೆ.
ಆ್ಯಕ್ಚುಲಿ ಏನು ಗೊತ್ತಾ, ಬೆಳಗ್ಗೆ ಬಂದೆ ನಾನು. ಆ್ಯಕ್ಚುಲಿ ಲೇಟಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಬಂದೆ. ರೋಡಲ್ಲಿ ನಾನು ಯಾರೋ ಊರು ಬಿಟ್ಟು ಬಂದಿರೋ ಥರ ನಿಂತಿದ್ದೆ. ಇವಳು ಸೀಕ್ರೆಟಾಗಿ ಬಂದು ವೀಡಿಯೋ ಮಾಡ್ತಾ ನಿಂತಿದ್ಲು. ನನ್ನನ್ನು ಕರೆದಿಲ್ಲ. ನೋಡಿ ಖುಷಿಗೆ ಹಾಯ್ ಭವ್ಯ ಅಂತ ಬಂದು ಮಾತಾಡ್ಸಿಲ್ಲ. ವೀಡಿಯೋ ಮಾಡ್ತಾವಳೆ ಹೆಂಗೆ ನಿಂತ್ಕೊಂಡಿದ್ದೀನಿ ಅಂತ. ಸೊ ಬಂದೆ, ಬಂದು ನನ್ನ ಇನ್ವೈಟ್ ಮಾಡಿ ಬಾ, ಏನು ಎರಡು ವರ್ಷದ ನಂತರ ಬಂದಿದ್ಯಾ, ಸಿಕ್ಕಿದ್ಯಾ, ಮನೆಗೆ ಬಂದಿದ್ಯಾ ಅಂತ ಕರೆಯೋದು ಬಿಟ್ಬಿಟ್ಟು ರೋಡಲ್ಲಿ ವೀಡಿಯೋ ಮಾಡ್ತಾ ನಿಂತಿದ್ಲು. ಆಮೇಲೆ ನಾನು ನೋಡಿದೆ, ಶಾಕ್ ಆದೆ, ಮೀಟ್ ಮಾಡಿದೆ, ಖುಷಿ ಆಯಿತು ಅವಳನ್ನ ನೋಡಿ. ಅವ್ರ ಮನೆಗೆ ಕರ್ಕೊಂಡು ಬಂದ್ಲು. ಕರ್ಕೊಂಡು ಬಂದ ತಕ್ಷಣ ನನಗೇನು ಮಾಡಿದ್ಲು ಹೇಳಿ, ಕೂರ್ಸಿದ್ಲು, ಚಿತ್ರಾನ್ನ ಹಾಕ್ಕೊಟ್ಲು.
Lemon rice.
ಅದೇ ಹಾಂ lemon rice, sorry lemon rice ಹಾಕ್ಕೊಟ್ಲು. ಅದನ್ನು ತಿಂದು ಕೂತ್ಕೊಂಡ್ಮೇಲೆ ಒಂದು ಜ್ಯೂಸ್ ಮಾಡ್ಕೊಡ್ತೀನಿ ಅಂದ್ಲು. ಆಯ್ತು ಮಾಡಿಕೊಡು ಅಂದೆ. ಹಾಂ, ಅದು ಏನು ಜ್ಯೂಸ್ ಇರ್ಬೋದು ಹೇಳಿ? ಆ್ಯಕ್ಚುಲಿ ನಾನು ನನ್ನ ಲೈಫಲ್ಲಿ ಕುಡ್ದಿಲ್ಲ. ಪುದೀನ ಜ್ಯೂಸ್ ಅಂತ ಮಾಡಿಕೊಟ್ಲು. ನಿಜವಾಗ್ಲೂ ಹೇಳ, ತುಂಬ ಚೆನ್ನಾಗಿತ್ತು. ನಾನು ಸಾರಿ, ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅವಳು ನೋಡಿದ ಖುಷಿಗೆ ನಾನು ಮರ್ತು ಬಿಟ್ಟಿದ್ದೀನಿ ವೀಡಿಯೋ ಎಲ್ಲ ಮಾಡೋದು ಬೇಡ ಅಂತ. ಈಗ ಸ್ವಲ್ಪ ಫ್ಲ್ಯಾಶ್ ಆಯಿತು, ವಿಡಿಯೋ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿತ್ತು ಜ್ಯೂಸು. ಆ ಜ್ಯೂಸ್ ಕುಡಿಸ್ಬಿಟ್ಟು ಹೇಳ್ತಾವಳೆ, ಇದನ್ನು ಕುಡಿದ್ರೆ ಹೊಟ್ಟೆ ಹಸಿಯಲ್ಲ ಅಂತ. ಹಾಂ, ಏನು ಹೇಳಬೇಕು ಹೊಟ್ಟೆ?
ಸೀರಿಯಸ್ಲಿ ಹಸಿಯಲ್ಲ ಅಂದ್ರೆ morning L morning healthy drink ಕುಡಿತೀನಿ.
ಓ ಚೀಟಿಂಗ್ ಚೀಟಿಂಗ್ ಏನು ಗೊತ್ತಾ, ನನಗೆ ಏನು ಹೊಟ್ಟೆ ಹಸಿವಾಗಿ ನಾನು ಊಟ ಕೇಳಬಾರ್ದಂತ ನನಗೆ ಮುಂಚೆನೇ ಹೊಟ್ಟೆ ಹಸಿವಿದೆ ಏನೋ ಜ್ಯೂಸ್
ನೋ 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 no, ಆ ಥರ ಏನಿಲ್ಲ.
ಹೇಳ್ಬಿಟ್ಟು ಕೊಟ್ಲು. ಆಮೇಲೆ ಸರಿ ಅಂತ ಸುಮ್ಮನೆ ಜೋಕ್ ಮಾಡ್ತಿದ್ದೀನಿ, ಅವಳಿಗೆ ಕಾಲು ಎಳಿತಾ ಇದ್ದೀನಿ. ಬಟ್ ತುಂಬ ಬಟ್ ತುಂಬ ಚೆನ್ನಾಗಿತ್ತು ಜ್ಯೂಸು, ಕುಡಿದೆ.
ಏ ಬಟ್
ಆ್ಯಕ್ಚುಲಿ ಅದನ್ನು ಖಾಲಿ ಹೊಟ್ಟೆಲಿ ಕುಡ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತಂತೆ. ಬಟ್ ನಾನು ಬಂದಿದ್ದ ಟೈಮಿಗೆ ಅಟ್ಲೀಸ್ಟ್ ಅದನ್ನಾದರೂ ಮಾಡಿಕೊಟ್ಲು, ತುಂಬ ಸಂತೋಷ ಆಯಿತು. ನಾನು ನೋಡಿ ಬರ್ತಾ ಅವಳಿಗೋಸ್ಕರ ಪ್ರೀತಿಯಿಂದ ಮಕ್ಕಳು ತಿನ್ನುವಂಥ ತಿಂಡಿ ಎಲ್ಲ ತಂದಿದ್ದೀನಿ ಅವಳಿಗೋಸ್ಕರ. ಆನ್ the way ಬರ್ತಾ ನನಗೆ ಹಣ್ಣೆಲ್ಲ ತಗೊಳಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಬರೀ ಒಂದು ಚಿಕ್ಕ ಚಿಕ್ಕದಾಗಿ ಏನು ಲೇಸು, ಕುರ್ಕುರೆ, ಜ್ಯೂಸ್ ಈ ಥರದ್ದೆಲ್ಲ ತಂದುಕೊಟ್ಟೆ. ಅವಳು ಅದರಲ್ಲೇ ಖುಷಿ ಪಟ್ಲು. ಇನ್ನೊಂದ್ಸಲ ನೋಡೋಣ, ಏನಾದರೂ ದೊಡ್ಡದಾಗಿ ಸ್ವೀಟ್ಸು ಹಣ್ಣೆಲ್ಲ ನೆಕ್ಸ್ಟ್ ಟೈಮ್ ತರ್ತೀನಿ ಚಂದ್ರಿಕಾ, ಬೇಜಾರು ಮಾಡ್ಕೋಬೇಡ.
ಏ ಪರವಾಗಿಲ್ಲ, ಹಂಗೆ ಬಂದ್ರು ಖುಷಿನೇ.
ಈಗ ತುಂಬ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಕೆಲಸ ಬಿಟ್ಟು ಹೋದ್ಮೇಲೆ ನಾನು ಮಿಸ್ ಮಾಡ್ಕೊತಿದ್ದೆ. ಜಸ್ಟ್ ಅವಾಗ ಅವಾಗ ಕಾಲಲ್ಲಿ ಮಾಡಿ ಮಾತಾಡ್ತಾ ಇದ್ವಿ ಅಷ್ಟೇ. ಆಮೇಲೆ ಕೆಲವೊಂದು ಕಾರಣಾಂತರದಿಂದ ನಾನು ಯಾರ್ದು ಟಚ್ಚಲ್ಲಿ ಇರ್ತಾ ಇರಲಿಲ್ಲ ಜಾಸ್ತಿ. ಮತ್ತು ಅವಳು ಕೂಡ ಅಷ್ಟೇ, ಅವಳ ಕೆಲಸದ ಬ್ಯುಸಿಲಿ, ಅವಳ ಮದುವೆ ಆಯಿತು ಲಾಸ್ಟ್ ಇಯರು. ಸೊ ಅವಳ ಮದುವೆಗೂ ಇನ್ವೈಟ್ ಮಾಡಿದ್ಲು, ನನಗೆ ಹೋಗೋಕ್ಕಾಗಲಿಲ್ಲ. ಸಾರಿ ಚಂದ್ರಿಕಾ, ಓಕೆನಾ?
It's okay. ನಾಳೆ ನನ್ನ ಮಕ್ಳು ಹುಟ್ಟಿರ್ತಾರೆ, ಹುಟ್ಟಿದ್ದು ನಾಮಕರಣಕ್ಕಾದ್ರೂ ಬಾ.
ಖಂಡಿತವಾಗ್ಲೂ ಮಿಸ್ ಮಾಡಲ್ಲ ಬಿಡು, ಆವಾಗ ಬರ್ತೀನಿ. ಸೊ ಅದಾದಮೇಲೆ ಇವಾಗ ಇಲ್ಲಿ ಮನೆ ಮಾಡಿದರು ಚಂದ್ರ ಲೇಔಟಲ್ಲಿ. ಸೊ ಕರೆದ್ಲು ತುಂಬ ದಿನದ ನಂತರ ಬಾ ಬಾ ಅಂತ ಹೇಳಿ. ಯಾವಾಗಲೂ ಕರಿತಾ ಇದ್ಲು, ಬಟ್ ನನಗೆ ಟೈಮ್ ಸಿಗ್ತಿರ್ಲಿಲ್ಲ. ಇವತ್ತು ಟೈಮ್ ಮಾಡ್ಕೊಂಡು ಅವಳಿಗೋಸ್ಕರ ಬಂದೆ ಮನೆಗೆ. ಚೆನ್ನಾಗಿ ನೋಡ್ಕೊತಿದ್ದಾಳೆ. ತುಂಬ ಹೊತ್ತು ಕಷ್ಟ ಸುಖ ಮಾತಾಡಿದ್ವಿ. ಆ ಕಷ್ಟ ಸುಖದ ವೀಡಿಯೋ ಎಲ್ಲ ಅವಳ ಯೂಟ್ಯೂಬ್ ಚಾನಲಲ್ಲಿ ಔಟ್ ಆಗುತ್ತೆ. ಯಾವಾಗ ಅವರು ಏರ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮಾಡಿದಾಗ ಆ ಲಿಂಕ್ನ ನಾನು ನನ್ನ ಚಾನಲಲ್ಲೂ ಕೂಡ ಹಾಕ್ಕೊತೀನಿ. ದಯವಿಟ್ಟು ಅದನ್ನೆಲ್ಲ ವಾಚ್ ಮಾಡಿ.
ನೀನು ನೋಡೋ ಸ್ಯಾರಿ ಉಟ್ಟಿದೀಯಾ, ನಾನು ನೋಡೋ ಡ್ರೆಸ್ ಹಾಕೊಂಡಿದ್ದೀನಿ, ನೀನು ತೋರಿಸ್ತಿದೀಯಾ.
ಹೌದು ಹೌದು, ನಾನು ಸ್ವಲ್ಪ ಎಲ್ರಿಗೂ ಇನ್ಸ್ಪಿರೇಷನ್ ಮಾಡೋಣ ಅಂತ ಸ್ಯಾರಿ ಇನ್ನು ಮುಂದೆ ಎಲ್ಲ ಜಾಸ್ತಿ ವೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು, ಆ್ಯಕ್ಚುಲಿ ತುಂಬ ಇಷ್ಟ ಆಗುತ್ತೆ.
ನಿಜವಾಗ್ಲೂ ತುಂಬ ಲುಕ್ ಚೆನ್ನಾಗಿ ಕೊಡುತ್ತೆ ಸ್ಯಾರಿ. ಇಷ್ಟು ದಿನ ನಾನೇನು ಜೀನ್ಸು, ಟೀ ಶರ್ಟು, ಚೂಡಿದಾರ್ ಹಾಕ್ಕೊಂಡು ಇದು ಮಾಡ್ತಿದ್ದೆ, ಬಟ್ ಅದಕ್ಕಿಂತ ಸ್ಯಾರಿ ಇದೆಯಲ್ಲ ಮಸ್ತ್, ತುಂಬ ಲಕ್ಷಣವಾಗಿ ಕಾಣಿಸ್ತೀವಿ ನಿಜವಾಗ್ಲು.
ಹೌದು, ಹೌದು, ಹೆಣ್ಮಕ್ಳಿಗೆ ಸೀರೆನೇ ಭೂಷಣ ಅಂತಾರಲ್ಲ.
ನೋಡಿ, ಕೈ ತುಂಬ ಎಲ್ಲ ಬಳೆ ಹಾಕೊಂಡಿದ್ದೀನಿ, ಅವಳು ಅದೇ ನೋಡ್ಬಿಟ್ಟು ಖುಷಿ ಪಡ್ತಾವಳೆ.
ನಂದು ಒಂದು ಬಳೆ.
ಅವಳು ಅದನ್ನೇ ಖುಷಿ ಪಡ್ತಾವಳೆ, ತುಂಬ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ಯಾ ಅಂತ ಅಂತ ಹೇಳಿ.
ತುಂಬ ಚೆನ್ನಾಗಿ ಕಾಣಿಸ್ತಿದೀಯ. ಟೆಂಪಲ್ಗೆ ಹೋಗ್ಬೇಕು ಅಂದ್ಕೊಂಡ್ವು, ಆಗಿಲ್ಲ.
ಆಗಲಿಲ್ಲ ಟೆಂಪಲ್ಗೆ, ನೋಡೋಣ ನೆಕ್ಸ್ಟ್ ಟೈಮ್ ಏನಾದರೂ ಹೋಗೋಣ, ಆಯಿತಾ?
ಫಸ್ಟ್ ಟೈಮೇ ಬಂದಿದ್ದೀರಲ್ವಾ, ಅದಕ್ಕೆ ನಾನು ನಾನು ಹೇಳ್ದೆ ಹೋಗೋಣ ಅಂತ.
ಹ್ಞೂ
ಆದರೆ ಅವ್ರು ಫಸ್ಟ್ ಟೈಮ್ ಬಂದಿರೋದ್ರಿಂದ ಮನೇಲೇ ಟೈಮ್ ಸ್ಪೆಂಡ್ ಮಾಡೋಣ, ಯಾಕಲ್ಲ ಆಫ್ಟರ್ ಲಾಂಗ್ ಟೈಮ್ ಅಲ್ವಾ ಬಂದು ಮಾತಾಡ್ತಾ ಇರೋದು.
ಹೌದು, ಮಾತಾಡೋಕ್ಕೆ ಈ ದಿನ ಟೈಮ್ ಸ್ಪೆಂಡ್ ಮಾಡೋಣ.
ಹಾಗಾಗಿ ನೆಕ್ಸ್ಟ್ ಟೈಮ್
ನೆಕ್ಸ್ಟ್ ಟೈಮ್ ಹೊರಗಡೆ ಹೋಗಿ ಎಲ್ಲ ಇದು ಮಾಡೋಣ,
ಟೈಮ್ ಸ್ಪೆಂಡ್ ಮಾಡೋದು, ಆಮೇಲೆ ಫ್ಯಾಮಿಲಿ ಜೊತೆಗೊಂದು ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೆ.
ಸ್ಪೆಂಡ್ ಮಾಡೋಣ. ನಮ್ಮೂರಿಗೂ ಬಾ, ನಮ್ಮ ಮನೆಗೆ ಬಾ, ಆಯಿತಾ?
ಬರ್ತೀನಿ, ನಾನು ಹೋಗಲೇಬೇಕು. ಯಾಕಂದರೆ ಇವರು ಆಕ್ಸಿಡೆಂಟ್ ಆ ಟೈಮಲ್ಲಿ ಅವರಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಂತ ಹೇಳಿದರು.
ಹಾಂ
ನನಗೆ ಅದನ್ನು ಕೇಳಿಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು.
ಹೌದೌದು, ನಿಜವಾಗ್ಲು ನೀನು ಬಾ, ನಿನ್ನ ಮಗಳ ಥರ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
ಆ ಒಂದು ಖುಷಿ ಅವರು ಅದಕ್ಕೋಸ್ಕರನೇ ಆ ಖುಷಿನ ಶೇರ್ ಮಾಡ್ಕೋಬೇಕು ನಾನು ಅಂತ ನಾನು ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ.
ಬಾ, ಖಂಡಿತವಾಗ್ಲೂ ಬಾರೋ, ನಾನು ಹೇಳ್ತಾ ಇಲ್ವಾ.
ಪಕ್ಕ ಬರ್ತೀನಿ ನಾನು,
ಈಗ ಒಂಚೂರು ಮಳೆ ಇದೆ, ಮಳೆಯಲ್ಲಿ ಬೇಡ ಅಂತಂದರೆ ನೀನು ನೆಕ್ಸ್ಟ್ ಮಂತ್ ಆ ರೀತಿ ಏನಾದರೂ ಬಾ, ಗೌರಿ ಹಬ್ಬಕ್ಕೆ ಬಂದುಬಿಡು ನಮ್ಮ ಮನೆಗೆ.
ಖಂಡಿತ. ಬಟ್ ಅವಾಗ ಒಟ್ಟು ಬರ್ತೀನಿ ನೋಡೋಕ್ಕಾದ್ರೂ.
ಗಂಡ ಹಾಂ ಗಂಡ ಹೆಂಡತಿ ಇಬ್ಬರು ಬನ್ನಿ ಆಯಿತಾ. ನಿಮ್ಮ ಮನೆಗೆ ಹೆಂಗೆ ಹೋಗ್ತೀಯ ಹಂಗೆ ನಮ್ಮ ಮನೆಗೂ ತವ್ರ ಮನೆಗೆ ಬಂದ್ಬಿಡು, ನಾವು ಚೆನ್ನಾಗಿ ನೋಡಿ ಕಳಿಸ್ತೀವಿ. ಅಲ್ಲೂ ಒಂದೆಲ್ಲ ನಿನಗಿನ್ನೂ ಬೇಕಾಗಿರೋಂಥದ್ದೆಲ್ಲ ವ್ಲಾಗ್ ಮಾಡ್ಕೊಳ್ಳೋಕ್ಕೆ ಇವಳು ಸ್ವಲ್ಪ ವ್ಲಾಗ್ ಹುಚ್ಚಿ, ನಾನಾದರೂ ಸ್ವಲ್ಪ ನ್ಯೂಸ್ಗಳು ಮಾಡಾಕ್ತೀನಿ, ಇವಳು ಅದಿಲ್ಲ, ಇವಳು ಏನಾದರೂ ಸಿಕ್ಕಿದೆಲ್ಲ ಮಾಡ್ತಾ ಇರ್ತಾಳೆ.
Thank you,
ನಂಗೆ ಖುಷಿ ಆಗುತ್ತೆ ಆ್ಯಕ್ಚುಲಿ. ಕೆಲವೊಂದೆಲ್ಲ ಇವಳಿಂದಲೇ ನಾನು ಇನ್ಸ್ಪಿರೇಷನ್ ಆಗಿರೋದು. ನನ್ನ ಚಾನಲಲ್ಲಿ ನಾನು ವೀಡಿಯೋಗಳು ಮಾಡೋದಕ್ಕೂ ಕೂಡ ಇವಳೇ ಇನ್ಸ್ಪಿರೇಷನು. ಸೊ ಹಾಗಾಗಿ thanks Thanks.
thank you.
ಅದನ್ನೆಲ್ಲ ಹೇಳ್ಬೇಕು ಕಣೋ, ಹಾಗೆಲ್ಲ ಮುಚ್ಚಿಟ್ಕೊಳ್ಳೋಂಗಿಲ್ಲ.
ಹೌದು.